ಪ್ರತಿ ವರ್ಷದಂತೆ ಅದೇ ಭಾಷಣ, ಅದೇ ಮಾತುಗಳು. ಹೆಣ್ಣು ತುಂಬ ಶಕ್ತಿಶಾಲಿ, ಹೆಣ್ಣು ಸಮಾನಳು ಅನ್ನುವಂಥ ಮಾತು ಕೇಳಿ ಬರ್ತಾನೆ ಇರುತ್ತೆ. ಮರುದಿನ ಎಲ್ಲವೂ ಮಾಯ ಆಗೋಗುತ್ತೆ. ಮರುದಿನ ಆಗೋದೇನು ಅಂತಂದರೆ, ಒಂದು ಹೆಣ್ಮಗಳು ಕಾಲೇಜಿಂದ ಬಸ್ಸಿನಲ್ಲಿ ಹೋದಂಥ ಹೆಣ್ಮಗಳು ಇಳಿದು ಮನೆ ತಲುಪೋದೇ ಇಲ್ಲ. ಇನ್ನೊಂದು ಕೇಸಾಗುತ್ತೆ, ಆ ಕೇಸಿನಲ್ಲಿಯೂ ಕೂಡ ನ್ಯಾಯ ಸಿಗೋದಿಲ್ಲ. ಮತ್ತೆ ಅದೇ ತಾಯಿಯ ಆಕ್ರಂದನ. ಇವತ್ತು ಮಹಿಳಾ ದಿನ. ಅನೇಕ ಭಾಷಣಗಳನ್ನು ನಾವು ಕೇಳ್ತೀವಿ, ಆದರೆ ಈ ದಿನ ಎಲ್ಲೋ ಒಂದು ಕಡೆ ಒಂದು ಹೆಣ್ಣಿನ ಮೇಲೆ ನಡೆಯುವಂಥ ದೌರ್ಜನ್ಯ, ಅತ್ಯಾಚಾರ, ಭ್ರೂಣ ಹತ್ಯೆ, ಹೆಣ್ಣು ಭ್ರೂಣ ಹತ್ಯೆಗಳನ್ನೆಲ್ಲ ಮರೆಸುವಂಥ ದಿನವೇ ಅನ್ನುವಂಥ ಅನುಮಾನ ಬರುತ್ತೆ. ನಿಜ ಹೇಳಬೇಕು ಅಂತಂದರೆ, ಪ್ರತಿ ಸರ್ತಿನೂ ಕಾನೂನು ರಕ್ಷಣೆ ಮಾಡೋದಕ್ಕಾಗೋದಿಲ್ಲ, ಭಾಷಣಗಳಿಂದ ಏನೋ ದೊಡ್ಡ ಬದಲಾವಣೆಗಳು ಕೂಡ ಆಗೋದಿಲ್ಲ. ಬದಲಾಗಬೇಕಾಗಿರೋದು ವಿಕೃತ ಮನಸ್ಸುಗಳು. ಹೆಣ್ಮಕ್ಳಿಗೆ ಮಾತ್ರ ಒಳ್ಳೆಯ ಸಂಸ್ಕಾರ ಕೊಡಬೇಕು ಅನ್ನೋದು ತಪ್ಪು. ಗಂಡು ಮಕ್ಕಳಿಗೂ ಕೂಡ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕಾಗತ್ತೆ. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಕೂಡ ಗೌರವ ಕೊಡುವುದು ಹೇಗೆ, ಅವರನ್ನು ಮರ್ಯಾದೆಯಿಂದ ನಡೆಸಿಕೊಳ್ಳುವುದು ಹೇಗೆ ಅನ್ನೋದನ್ನು ಸಣ್ಣ ವಯಸ್ಸಿನಿಂದಲೇ ಪ್ರತಿ ಗಂಡು ಮಕ್ಕಳಿಗೂ ಕೂಡ ಹೇಳಿಕೊಡುವಂಥ ಅವಶ್ಯಕತೆ ಇದೆ. ಶಿಕ್ಷಣದ ಜೊತೆಗೆ ಹೆಣ್ಮಕ್ಳಿಗೆ ಆತ್ಮರಕ್ಷಣೆಯ ವಿಧಾನಗಳನ್ನು ಕಡ್ಡಾಯವಾಗಿ ಹೇಳಿಕೊಡುವಂತಾಗಬೇಕು. ಆಗ ಅವಳನ್ನು ರಕ್ಷಣೆ ಮಾಡೋದಕ್ಕೆ ಬೇರೆಯವರು ಬರಬೇಕಾಗಿಲ್ಲ, ಅವಳನ್ನು ಅವಳೇ ರಕ್ಷಣೆ ಮಾಡಿಕೊಳ್ಳುವಂತೆ ಆಕೆಯನ್ನು ತಯಾರು ಮಾಡಬೇಕು. ಈ ದಿನ ಒಂದು ಒಳ್ಳೆಯ ಹೋಪ್ ಸಿಗುತ್ತೆ, ಶುಭಾಶಯಗಳು ಸಿಗುತ್ತೆ, ಹೂ ಗುಚ್ಛ ಸಿಗುತ್ತೆ, ಅಂಗಡಿಗಳಲ್ಲಿ ಡಿಸ್ಕೌಂಟ್ಸು ಕೂಡ ಸಿಗುತ್ತೆ. ಇನ್ನೊಂದೆಡೆ ದೌರ್ಭಾಗ್ಯ ಏನಂದರೆ, ಒಬ್ಬ ದಿಶಾಳಿಗೋ ನಿರ್ಭಯಾಳಿಗೆ, ಸೌಜನ್ಯಾಳಿಗೆ, ಸೌಮ್ಯ ಭಟ್ಟಳಿಗೆ ಬರ್ಬರತೆಯೂ ಸಿಗುತ್ತೆ. ಒಬ್ಬ ಸೌಜನ್ಯ ಅಂತ ಹೆಣ್ಣು ಮಗಳಿಗೆ ಹ್ಯಾಪಿ ವುಮೆನ್ಸ್ ಡೇ ಬೇಕಾಗಿರಲಿಲ್ಲ, ಬೇಕಾಗೂ ಇಲ್ಲ. ಅವಳಿಗೆ ಬೇಕಾಗಿದ್ದಿದ್ದು ಕನಿಷ್ಠ ಗೌರವ. ಇವತ್ತಿನ ದಿನಕ್ಕೆ ಆಕೆಗೆ ಬೇಕಾಗಿರುವುದು ನ್ಯಾಯ. ಆ ನ್ಯಾಯ ಸಿಕ್ಕಾಗ ಮಾತ್ರ ಈ ಮಹಿಳಾ ದಿನಾಚರಣೆಗೆ ಒಂದು ಗೌರವ ಸಿಗುತ್ತೆ, ನಿಜವಾದ ಅರ್ಥ ಸಿಗುತ್ತೆ. ಇಲ್ಲದಿದ್ದರೆ ಇದು ಅರ್ಥಹೀನವಾಗುತ್ತೆ. ಮುಂದಿನ ಮಹಿಳಾ ದಿನಾಚರಣೆ ಅರ್ಥಪೂರ್ಣ ಆಗಬೇಕಾದ್ರೆ ಕೆಲವು ಗಂಡಸರು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡೆಯೋದನ್ನು ನಿಲ್ಲಿಸಬೇಕು. ಆತ್ಮವಿಶ್ವಾಸದಿಂದ ಪ್ರತಿ ಹೆಣ್ಣಿಗೂ ಕೂಡ ಗೌರವ ಕೊಡಬೇಕು. ಈ ಥರದ ದುರ್ಘಟನೆಗಳು ಮತ್ತೆ ಮತ್ತೆ ಮರುಕಳಿಸದೆ ಸ್ವಚ್ಛವಾದ ಸಮಾಜ ನಿರ್ಮಾಣವಾದರೆ ಮಾತ್ರ ಮಹಿಳಾ ದಿನಕ್ಕೊಂದು ಅರ್ಥ ಬರುತ್ತದೆ. ಕೊನೆಯದಾಗಿ, ಬದಲಾವಣೆ ಯಾವಾಗಾಗತ್ತೆ ಅಂತ ಹೇಳಿದ್ರೆ, ನಾವು ಬದಲಾಗಬೇಕು, ಜನರು ಬದಲಾಗಬೇಕು, ಮನಸ್ಸುಗಳು ಬದಲಾಗಬೇಕು. ಆಗ ಈ ಸಮಾಜ ಕೂಡ ಬದಲಾಗತ್ತೆ.